ಸರ್, ತುಂಬಾ ಜನ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ತ್ರಿವರ್ಣ ಧ್ವಜವನ್ನ ಹಾರಿಸೋದಕ್ಕೆ ತುಂಬಾ ಮಹತ್ವ ಕೊಡಲಾಗುತ್ತೆ. ಈ ತ್ರಿವರ್ಣ ಧ್ವಜ ಅಂದ್ರೆ ಏನು? ಅದು ಯಾವುದರ ಕಡೆಗೆ ಸನ್ನೆ ಮಾಡುತ್ತೆ?
ತ್ರಿವರ್ಣ ಧ್ವಜ ಅಂದ್ರೆ ಏನು? ಯಾವುದೇ ಧ್ವಜವಾಗಲಿ ಅದು ಏನು? ಅದೊಂದು ಸಂಕೇತ, ಒಂದು ಚಿಹ್ನೆ, ಸಿಂಬಲ್ ಅಂತ ಹೇಳ್ತೀವಿ ಅಲ್ವಾ? ಆದರೆ ಅದು ಯಾವುದರ ಸಂಕೇತ? ಅದು ಒಂದು ವೇಳೆ ಸ್ವಾತಂತ್ರ್ಯದ ಪ್ರತೀಕವಾಗಿದ್ರೆ, ನಾವು ಈಗಷ್ಟೇ ಮಾತಾಡ್ತಿದ್ವಲ್ಲ, ಸ್ವಾತಂತ್ರ್ಯದ ಅರ್ಥ ನಮಗೆ ಗೊತ್ತಿರಬೇಕು. ಸ್ವಾತಂತ್ರ್ಯ ಅಂದ್ರೆ ಏನು? ನಿಜವಾದ ಸ್ವಾತಂತ್ರ್ಯ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ತ್ರಿವರ್ಣ ಧ್ವಜ ಹಾರಿಸಿದ್ರೆ ಏನೂ ಆಗೋದಿಲ್ಲ. ತಿರಂಗ ಹಾರಿಸಿದ ಮಾತ್ರಕ್ಕೆ ನಿಜವಾದ ಸ್ವಾತಂತ್ರ್ಯ ಸಿಗೋದಿಲ್ಲ. ಹೇಗೆ ತಟ್ಟೆ ಬಾರಿಸಿ ಕೋವಿಡ್ ಹೋಗಿರ್ಲಿಲ್ಲ ಅಲ್ವಾ, ಅದೇ ಥರ. ಎಲ್ಲಿ ತನಕ ಆಟವಾಡ್ತಾ ಇರೋದು ಸಿಂಬಲ್ ಸಿಂಬಲ್ ಅಂತ? ಬಾ ಮಗನೇ, ಸಿಂಬಲ್ ಸಿಂಬಲ್ ಆಟವಾಡೋಣ ಅಂತ. ಸಿಂಬಲ್ ಅಂದ್ರೆ ಸಂಕೇತ ಮಾತ್ರ. ಅದರ ಹಿಂದೆ ನಿಜವಾದ್ದು ಏನಾದರೂ ಇರಬೇಕಲ್ವಾ? ಸ್ವಲ್ಪ ಸಬ್ಸ್ಟೆನ್ಸ್ ಇರಬೇಕು. ಇಲ್ಲ ನಾವು ಹೀಗೆ ಪ್ರತೀಕಗಳಲ್ಲೇ ಮಾತಾಡ್ತಾ ಇರೋದಾ? ಈಗಷ್ಟೇ ನಾವು ನಿಜವಾದ ಸ್ವಾತಂತ್ರ್ಯವನ್ನ ಅರ್ಥ ಮಾಡಿಕೊಳ್ಳೋ ಬಗ್ಗೆ ಮಾತಾಡ್ತಿದ್ವಿ. ನಿಜವಾದ ಸ್ವಾತಂತ್ರ್ಯವನ್ನ ಅರ್ಥ ಮಾಡ್ಕೋದನ್ನ ಬಿಟ್ಟು ಬರೀ ರಸ್ತೆಯಲ್ಲಿ ಧ್ವಜ ಹಿಡ್ಕೊಂಡು ಓಡಾಡ್ತಾ ಇದ್ರೆ, ನಾನು ಹೇಳ್ತೀನಿ, ನಮ್ಮ ತ್ರಿವರ್ಣ ಧ್ವಜ ತುಂಬಾ ಸುಂದರವಾಗಿದೆ, ತುಂಬಾ ಮಹತ್ವ ಇದೆ ಅದಕ್ಕೆ. ಆದ್ರೆ ನಿನಗೇನಾದ್ರೂ ಅರ್ಥವಾಗತ್ತಾ? ಅಥವಾ ಈ ಪ್ರತೀಕವೇ ನಮಗೆ ನಿಜವಾದ ಅಸಲಿ ಸಂಗತಿ ಅಂತ ಅನಿಸಿಬಿಟ್ಟಿದೆಯೋ ಹೇಗೆ? ಪ್ರತೀಕ ಅಂದ್ರೆ ಒಂಥರದ ಸಂಕೇತವಷ್ಟೇ. ಅದು ಸನ್ನೆ ಮಾಡ್ತಾ ಇದೆ. ಯಾವುದರ ಕಡೆ ಸನ್ನೆ ಮಾಡ್ತಾ ಇದೆ ಅದನ್ನಾದ್ರೂ ಹೇಳಿ. ನಮ್ಮ ಫಂಡಮೆಂಟಲ್ ಡ್ಯೂಟೀಸ್ ಅಂತ ಇವೆ, ನಮ್ಮ ಮೂಲಭೂತ ಕರ್ತವ್ಯಗಳು. ರಾಷ್ಟ್ರಗೀತೆ, ರಾಷ್ಟ್ರಧ್ವಜ ಇವುಗಳಿಗೆ ಗೌರವ ಕೊಡೋದು ಕೂಡ ಅದರಲ್ಲಿ ಸೇರ್ಕೊಂಡಿದೆ. ಖಂಡಿತ ಸರಿಯಿದೆ. ಅದೇ ರೀತಿ ಆ ಕರ್ತವ್ಯಗಳಲ್ಲೇ ಪರಿಸರ ರಕ್ಷಣೆ ಮಾಡಬೇಕು ಅಂತ ಕೂಡ ಹೇಳಿದೆ. ಮತ್ತು ಇತರ ಎಲ್ಲ ಪ್ರಾಣಿಗಳ ಬಗ್ಗೆ ಕರುಣೆಯ ಭಾವನೆ ಇರಬೇಕು. ತ್ರಿವರ್ಣ ಧ್ವಜದ ವಿಚಾರ ತೆಗೆದುಕೊಂಡ್ರೆ ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಡಬೇಕು ಅನ್ನೋದು ನಮ್ಮ ಸಂವಿಧಾನದಲ್ಲಿ ಇದ್ದೇ ಇದೆ. ನಮ್ಮ ಮೂಲ ಕರ್ತವ್ಯಗಳಲ್ಲಿ ಅದು ಒಂದು. ಸಂವಿಧಾನದಲ್ಲಿ ಫಂಡಮೆಂಟಲ್ ಡ್ಯೂಟೀಸ್ ಅಂದ್ರೆ ಮೂಲಭೂತ ಕರ್ತವ್ಯಗಳನ್ನು ಕೂಡ ವಿವರಿಸಲಾಗಿದೆ. ಅವುಗಳಲ್ಲಿ ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಡೋದು ಇದೆ. ಮತ್ತೆ ಅದೇ ರೀತಿಯಲ್ಲಿ ಪ್ರಕೃತಿ ಮತ್ತು ಪರಿಸರವನ್ನ ರಕ್ಷಿಸಬೇಕು, ಪ್ರಾಣಿಗಳ ಪ್ರತಿ ದಯೆ ಇರಲಿ ಅಂತ ಕೂಡ ಹೇಳಲಾಗಿದೆ. Compassion towards all living creatures. ಆ ಬಗ್ಗೆ ಮಾತನಾಡೋರು ಯಾರು? ಆ ವಿಚಾರಕ್ಕೆ ನಾವು ಯಾಕೆ ಒಂದು ವಾರ ಕೊಡಬಾರ್ದು? ನಾವು ಏಕೆ ಹೇಳಲ್ಲ, ಆಗಸ್ಟ್ 15ರ ಸುತ್ತಮುತ್ತ 20 ದಿನಗಳನ್ನ ಪರಿಸರ ರಕ್ಷಣೆಗೆ ಮತ್ತು ಅನ್ಯಜೀವಿಗಳ ಬಗ್ಗೆ ಕರುಣೆ ಮೂಡಿಸಲು ಮೀಸಲಿಡೋಣ ಅಂತ ನಮಗ್ಯಾಕೆ ಅನಿಸಲ್ಲ? ಭಾರತ ಸರ್ಕಾರ ವಾಸ್ತವದಲ್ಲಿ ಏನು ಮಾಡೋದಕ್ಕೆ ಹೊರಟಿದೆ ಗೊತ್ತಾ?
ಭಾರತವನ್ನ ವಿಶ್ವದ ಅತಿದೊಡ್ಡ ಸ್ಲಾಟರ್ ಹೌಸ್ ಮಾಡೋದಕ್ಕೆ ಹೊರಟಿದೆ. ಅವರು ಇದನ್ನೆಲ್ಲ ಪಿಂಕ್ ರೆವಲ್ಯೂಷನ್ ಅಂತ ಕರಿತಾ ಇದ್ದಾರೆ. ಅವರಂತಿದ್ದಾರೆ, ಇನ್ನೂ ಹೆಚ್ಚೆಚ್ಚು ಕೃತಕ ಗರ್ಭಧಾರಣೆ ಮಾಡಿಸಿ, ಪ್ರಾಣಿಗಳನ್ನ ಹುಟ್ಟಿಸಿ ಮತ್ತು ಅವುಗಳನ್ನ ಕೊಂದು ಕೊಂದು ಭಾರತ ಜಗತ್ತಿನ ಅತಿದೊಡ್ಡ ಮಾಂಸ ರಫ್ತು ಮಾಡೋ ದೇಶವಾಗಬೇಕು ಅಂತ. ಈ ವಿಚಾರದಲ್ಲಿ ನಮಗೆ ಸಂವಿಧಾನದ ಮೂಲಭೂತ ಕರ್ತವ್ಯಗಳ ಬಗ್ಗೆ ಮಾತನಾಡೋದು ಬೇಡವಾಗಿದೆಯಲ್ವಾ? ಹೌದು, ತ್ರಿವರ್ಣ ಧ್ವಜ ಉನ್ನತವಾದ್ದೇ, ಶುಭಕರವೇ. ಆದರೆ ಉಳಿದ ಮೂಲಭೂತ ಕರ್ತವ್ಯಗಳ ಬಗ್ಗೆ ಮಾತನಾಡೋರು ಯಾರು? ಇವತ್ತಿನವರೆಗಾದ್ರೂ ಯಾವುದೇ ಸರ್ಕಾರ ಜಾನುವಾರುಗಳ ಕರುಣೆ ಬಗ್ಗೆ ಏಕೆ ಮಾತಾಡಿಲ್ಲ? ಸರ್ಕಾರವೇ ಹೇಳ್ತಾ ಇದೆಯಲ್ವಾ, ಸಂಡೇ ಹೋ ಮಂಡೇ ರೋಸ್ ಖಾವ್ ಅಂಡೆ ಅಂತ, ಮೊಟ್ಟೆ ತಿನ್ನಿ ಚಿಕನ್ ತಿನ್ನಿ ಅಂತ. ಹೀಗೆ ಮಾಡಿದ್ರೆ ಆರೋಗ್ಯ ಸುಧಾರಿಸತ್ತಾ? ಸರ್ಕಾರನೇ ಸಂವಿಧಾನದ ಉಲ್ಲಂಘನೆ ಮಾಡ್ತಾ ಇದೆ. ಸಂವಿಧಾನ ಹೇಳ್ತಾ ಇದೆ, ಈ ಮೂಲಭೂತ ಕರ್ತವ್ಯಗಳು ಅಂತೇನಿದಾವೋ ಇವು ಕೇವಲ ನಾಗರಿಕರಿಗೆ ಮಾತ್ರನಾ, ಸರ್ಕಾರಕ್ಕೆಲ್ವಾ? ಸಂವಿಧಾನ ಹೇಳ್ತಾ ಇದೆ ಕಂಪ್ಯಾಷನ್ ಟುವರ್ಡ್ಸ್ ಆಲ್ ಆನಿಮಲ್ಸ್ ಅನ್ನೋದು ಒಂದು ಫಂಡಮೆಂಟಲ್ ಡ್ಯೂಟಿ ಅಂತ. ಹಾಗಾದರೆ ನೀವು ಹೇಗೆ ಸ್ಲಾಟರ್ ಹೌಸ್ಗಳಿಗೆ ಸಬ್ಸಿಡಿ ಕೊಡ್ತೀರಿ? ನೀವು ಹೇಗೆ ಮಾಂಸ ರಫ್ತು ಮಾಡೋದಕ್ಕೆ ಉತ್ತೇಜನ ಕೊಡ್ತೀರಿ? ಈ ಪೌಲ್ಟ್ರಿ ಫಾರ್ಮ್ಸ್, ಫಿಶಿಂಗ್ ಇವುಗಳಿಗೆ ಹೇಗೆ ಉತ್ತೇಜನ ನೀಡ್ತಾ ಇವೆ ಸರ್ಕಾರಗಳು? ಏನು ನಡೆದಿದೆ? ಇಲ್ಲ ಬರೀ ತ್ರಿವರ್ಣ ಧ್ವಜದ ಬಗ್ಗೆ ಮಾತ್ರ ಮಾತನಾಡಿದ್ರೆ ಸಾಕಾ? ಉಳಿದ ಮೂಲಭೂತ ಕರ್ತವ್ಯಗಳೆಲ್ಲ ಎಲ್ಲಿ ಹೋದ್ವು? ಪರಿಸರದ ಬಗ್ಗೆ ಏನ್ ಮಾಡಬೇಕು? ಅಭಿವೃದ್ಧಿಯ ಹೆಸರಿನಲ್ಲಿ ನೀವು ಪರಿಸರವನ್ನ ನಾಶ ಮಾಡ್ತಾ ಇದ್ದೀರಿ. ಆ ಬಗ್ಗೆ ಮಾತನಾಡೋರು ಯಾರು? ಅದೇ ರೀತಿ ಸಂವಿಧಾನದಲ್ಲಿ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂತ ಇವೆ, ನೀತಿ ನಿರ್ದೇಶಕ ತತ್ವಗಳು. ಅವುಗಳಲ್ಲಿ ಏನಿದೆ ಅಂದ್ರೆ ನಾಗರಿಕರಲ್ಲಿ ವೈಜ್ಞಾನಿಕ ಪ್ರಜ್ಞೆಯನ್ನ ಬೆಳೆಸಬೇಕು ಅಂತ. ನಾಗರಿಕರಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸಬೇಕಾದ ಸರ್ಕಾರವೇ ಸೈಂಟಿಫಿಕ್ ಆಟಿಟ್ಯೂಡ್ ಬೆಳೆಸೋದನ್ನ ಬಿಟ್ಟು ಮೂಢನಂಬಿಕೆಗಳನ್ನು ಉತ್ತೇಜಿಸುವ ಕೆಲಸ ಮಾಡ್ತಾ ದೇಶವನ್ನ ಇನ್ನಷ್ಟು ಅಧೋಗತಿಗೆ ತಳ್ತಾ ಇದ್ರೆ ಏನ್ ಮಾಡಕ್ಕಾಗತ್ತೆ? ಈ ಬಗ್ಗೆ ಮಾತಾಡೋರು ಯಾರು? ಆಗಸ್ಟ್ 15 ಅಂದ್ರೆ ಬರೀ ತಿರಂಗ ಅಂತರ್ಥಾನ? ಆಗಸ್ಟ್ 15 ಅಂದ್ರೆ ನಿಜಕ್ಕೂ ದೇಶ ಮತ್ತು ದೇಶದ ಸಂವಿಧಾನ ಅಲ್ವಾ? ಸಂವಿಧಾನದಲ್ಲಿ ಇನ್ನುಳಿದ ಕರ್ತವ್ಯಗಳ ಬಗ್ಗೆ ಏನು ಹೇಳಲಾಗಿದೆಯೋ ಆ ಕುರಿತು ಮಾತನಾಡೋರು ಯಾರು? ಇಲ್ಲ ಧ್ವಜ ಹಾರಿಸಿದ್ರೆ ಸಾಕಾ? ದೇಶ ದುರ್ಬಲವಾಗ್ತಾ ಹೋಗ್ತಾ ಇದೆ. ಆ ದುರ್ಬಲ ದೇಶದ ಮೇಲೆ ನೀವು ತುಂಬಾ ಹೆಮ್ಮೆಯಿಂದ ತ್ರಿವರ್ಣ ಧ್ವಜ ಹಾರಿಸಿದ್ರು ಏನ್ ಬಂತು? ಅದಕ್ಕೇನಾದ್ರೂ ಅರ್ಥವಿರುತ್ತಾ?
ಭಾರತ ದೇಶ ಅತ್ಯಂತ ನಿಕೃಷ್ಟವಾದ ಮೂಢನಂಬಿಕೆ ಮತ್ತು ಕೆಟ್ಟ ಸಂಪ್ರದಾಯಗಳ ದೇಶವಾಗಿತ್ತು. ಯಾರೆಲ್ಲ ಸಂಪ್ರದಾಯ ಪರಂಪರೆ ಅಂತ ಮಾತನಾಡ್ತಾ ಇರ್ತಾರೋ ಅವರಿಗೆ ನಾನು ಕೇಳ್ತೀನಿ, ಮೊದಲು ನಿಮ್ಮ ಮನೆಯಲ್ಲೇ ಸತಿ ಪದ್ಧತಿಯನ್ನ ಮತ್ತೆ ಶುರು ಮಾಡ್ರಲ್ಲ. ಭಾರತದಲ್ಲಿ ಸತಿ ಪದ್ಧತಿ ಬಹುಮಾನ್ಯವಾದ ಪದ್ಧತಿಯಾಗಿತ್ತು ಎಷ್ಟೋ ಶತಮಾನಗಳ ತನಕ. ದುರಾಚಾರ ಅನ್ನುವಂಥದ್ದು ಇರತ್ತೋ ಇಲ್ವೋ? ಹಾಗಾದ್ರೆ ಅದ್ಹೇಗೆ ಎಲ್ಲಾ ಪದ್ಧತಿಗಳು ಗೌರವ ತರುತ್ವೆ? ಇವತ್ತು ಎಷ್ಟು ಆಚರಣೆಗಳಿವೆಯೋ ಅವುಗಳನ್ನೇ ಸಂಸ್ಕೃತಿ ಅಂತ ಒಪ್ಪಿಕೊಳ್ಳಲಾಗ್ತಿದೆ. ಎಲ್ಲ ಆಚರಣೆಗಳು ಸಂಸ್ಕೃತಿಗಳಾಗಿದ್ರೆ ಸತಿ ಪದ್ಧತಿಯನ್ನು ಹಾಗಿದ್ರೆ ಮತ್ತೆ ವಾಪಸ್ ತನ್ನಿ, ಅಸ್ಪೃಶ್ಯತೆಯನ್ನು ವಾಪಸ್ ತನ್ನಿ. ದೇಶದಲ್ಲಿ ಅತಿ ಹೆಚ್ಚು ಮೂಢನಂಬಿಕೆಯನ್ನ ಹರಡ್ತಾ ಇರೋವರಿಗೇನೆ ನೀವು ದೇಶದ ದೊಡ್ಡ ದೊಡ್ಡ ನಾಗರಿಕ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದೀರಿ. ಯಾರಿಗೋ ಪದ್ಮಶ್ರೀ, ಇನ್ನಾರಿಗೋ ಪದ್ಮವಿಭೂಷಣ, ಭಾರತ ರತ್ನವನ್ನು ಕೊಟ್ಟು ಬಿಡಿ. ದೇಶವನ್ನು ಇನ್ನಷ್ಟು ಮೂಢನಂಬಿಕೆಯ ಕತ್ತಲೆಗೆ ತಳ್ಳೋವಂಥ ಮಹಾಘನಂದಾರಿ ಕೆಲಸ ಮಾಡಿದ್ದಾರಂತ. ಭಾರತ ರತ್ನ ಮಾತ್ರ ಕೊಡೋದು ಬಾಕಿಯಿದೆ, ಅದನ್ನು ಕೊಡಿ. ಕೇವಲ ಸಂಕೇತಗಳಿಂದ ಕೆಲಸ ನಡೆಯೋದಿಲ್ಲ ಅಲ್ವಾ? ನಿಜವಾದ ಕೆಲಸವನ್ನು ಮಾಡಿ ತೋರಿಸಬೇಕಾಗತ್ತಲ್ವಾ? ಆದರೆ ಅದಕ್ಕೆ ಬದಲಾಗಿ ಇಲ್ಲಿ ನಿಜವಾದ ಕೆಲಸವನ್ನ ಇನ್ನಷ್ಟು ಹಿಂದಕ್ಕೆ ತಳ್ಳಲಾಗ್ತಾ ಇದೆ. ಒಂದಾದ ಮೇಲೆ ಒಂದರಂತೆ ಸಂಕೇತಗಳನ್ನ ಎಸೆಯಲಾಗ್ತಿದೆ. ಅದರಿಂದ ಏನ್ ಲಾಭ? ಬದುಕು ಬರೀ ಸಿಂಬೋಲಿಸಂನಿಂದ ಮಾತ್ರ ಸಾಗೋದಿಲ್ಲ ಅಲ್ವಾ? ಸಿಂಬಲ್ ಸಿಂಬಲ್ ಅಂತ ಹೇಳೋದ್ರಿಂದ ಏನಾಗತ್ತೆ? Every symbol is a symbol of something. Symbol of what? ಸಂಕೇತದ ಹಿಂದಿರುವ ಆ ನಿಜವಾದ ಸಂಗತಿ ಮುಖ್ಯ. ನಾವು ಗೌರವಿಸಬೇಕಾದ್ದು ಆ ನಿಜವಾದ ಸಂಗತಿಯನ್ನು. ಗೌರವಕ್ಕೆ ಅರ್ಹವಾಗಿರೋದು ಅದು ಮಾತ್ರ. ಮತ್ತು ನಾವು ಪೋಷಿಸಬೇಕಾದ್ದು ಕೂಡ ಅದನ್ನೇ. ನಾನಿಲ್ಲಿ ಕೆಲವು ಫಂಡಮೆಂಟಲ್ ಡ್ಯೂಟೀಸ್ ಮತ್ತು ಕೆಲವು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ಗಳ ಬಗ್ಗೆ ಮಾತ್ರ ಹೇಳಿದೆ ಅಷ್ಟೇ. ನೀವು ಇವುಗಳನ್ನು ಸ್ವಲ್ಪ ಹೆಚ್ಚು ಓದಿದ್ರೆ ನಿಮಗೆ ಇನ್ನಷ್ಟು ಸಿಗತ್ತೆ. ಆಗ ನಿಮ್ಮನ್ನ ನೀವೇ ಕೇಳಿಕೊಳ್ಳಿ, ನಾವು ನಿಜವಾಗ್ಲೂ ಸ್ವಾತಂತ್ರ್ಯಕ್ಕೆ ಗೌರವ ಕೊಡ್ತೀವಾ? ನಾನಿಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ಇನ್ನೂ ಏನೂ ಮಾತನಾಡ್ತಿಲ್ಲ, ಯಾಕಂದ್ರೆ ಅವು ಕಾನೂನುಬದ್ಧವಾಗಿ ಜಾರಿಗೆ ಬರುವಂತಹವು. ಅದಕ್ಕಾಗಿ ನೀವು ಕೋರ್ಟ್ಗೆ ಹೋಗಬಹುದು.
ಆದ್ರೆ ಪಾಪ ಈ ಬಡಪಾಯಿ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಇತ್ಯಾದಿಗಳನ್ನ ನೀವು ಲೀಗಲಿ ಎನ್ಫೋರ್ಸ್ ಮಾಡೋಕ್ಕಾಗಲ್ಲ. ಒಂದ್ ವೇಳೆ ನೀವು ನ್ಯಾಯಾಲಯಕ್ಕೆ ಹೋಗಿ ಪ್ರಸ್ತುತ ಕೆಲಸ ಮಾಡ್ತಾ ಇರೋ ಸರ್ಕಾರ ಅದು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ವಿರುದ್ಧ ನಡೆದುಕೊಳ್ತಾ ಇದೆ ಅಂತ ಹೇಳಿದ್ರೆ ಕೋರ್ಟ್ ನಿಮಗೆ ಇದರಲ್ಲಿ ಯಾವುದೇ ಪರಿಹಾರ ಕೊಡಲ್ಲ. ಅವು ಪ್ರಿನ್ಸಿಪಲ್ಸ್ ಮಾತ್ರ, ಅವು ನೀವು ಪಾಲನೆ ಮಾಡಬೇಕಾದ ಸಿದ್ಧಾಂತಗಳಷ್ಟೇ. ನೀವು ಪಾಲನೆ ಮಾಡದಿದ್ರೂ ಯಾರೂ ನಿಮಗೆ ಶಿಕ್ಷೆ ಕೊಡಲ್ಲ. ಆದರೆ ಅವು ತುಂಬಾ ಮಹತ್ವಪೂರ್ಣವಾದ್ದರಿಂದ ಅವುಗಳನ್ನು ಸಂವಿಧಾನದಲ್ಲಿ ಸೇರಿಸಲಾಗಿದೆ. ಅದೇ ರೀತಿ ಕಂಪ್ಯಾಷನ್ ಟುವರ್ಡ್ಸ್ ಆನಿಮಲ್ಸ್ ಅನ್ನೋದು ಕೂಡ ಒಂದು ಫಂಡಮೆಂಟಲ್ ಡ್ಯೂಟಿ. ಆದರೆ ಇದು ಜಾರಿಗೆ ಬರಬೇಕಾದ್ರೆ ಸರ್ಕಾರ ಈ ಬಗ್ಗೆ ಒಂದು ಗೊತ್ತುವಳಿಯನ್ನ ಮಂಡನೆ ಮಾಡಿ ಆನಂತರ ಕಾನೂನು ತರಬೇಕಾಗುತ್ತೆ. ಆದರೆ ಸರ್ಕಾರ ಕಾನೂನನ್ನೇ ತರಲಿಲ್ಲ ಅಂದ್ರೆ ಅದು ಕಂಪ್ಯಾಷನ್ ಟುವರ್ಡ್ಸ್ ಆನಿಮಲ್ ಆಗಿರಲಿ ಇಲ್ಲ ಎನ್ವೈರ್ಮೆಂಟಲ್ ಪ್ರೊಟೆಕ್ಷನ್ ಆಗಿರಲಿ, ಅದು ಕಾಗದದಲ್ಲಿ ಮಾತ್ರ ಉಳಿದು ಬಿಡುತ್ತೆ. ಇದನ್ನೇ ನೀವು ಇನ್ನಷ್ಟು ವಿಶಾಲ ದೃಷ್ಟಿಯಲ್ಲಿ ನೋಡಿದ್ರೆ, ಉದಾಹರಣೆಗೆ ಎಲ್ಲರಿಗೂ ಶಿಕ್ಷಣದ ಹಕ್ಕು ಇರಬೇಕಂತ ಇದೆ. ಆದರೆ ಆ ಶಿಕ್ಷಣ ಅಂದ್ರೆ ಏನು? ಸಂವಿಧಾನ ಹೇಳುತ್ತೆ ಎಲ್ಲರಿಗೂ ಶಿಕ್ಷಣ ಸಿಗಬೇಕು ಅಂತ. ತುಂಬಾ ಒಳ್ಳೆಯದು. ಆದರೆ ಆ ಶಿಕ್ಷಣ ಅಂದ್ರೆ ಏನು? ಯಾವ ಮಟ್ಟದ ಶಿಕ್ಷಣ? ನೀವು ಆ ವಿಚಾರವನ್ನ ಮುಂದುವರಿಸಿ ವಿವರಿಸಬೇಕಲ್ವಾ? ಆಗ ನಾವು ನಂಬ್ತೀವಿ ಇದು ಸ್ವಾತಂತ್ರ್ಯ ಅಂತ. ಶಿಕ್ಷಣ ಮಟ್ಟ ನೋಡಿ, ಹಳ್ಳಿಗಳಲ್ಲಿ ಶಾಲೆಗಳ ಸ್ಥಿತಿ ಹೇಗಿದೆ ಅಂತ ನೋಡಿ. ಒಂದ್ ವೇಳೆ ಮುಂಬರೋ 15 ದಿನಗಳ ಕಾಲ ನಾವು ಹೀಗೆ ಮಾಡ್ತೀವಿ, ಯಾವುದೋ ಅತ್ಯಂತ ದೂರದ ಹಳ್ಳಿಗೆ, ಸಂಪರ್ಕವೇ ಇರಲಾರದ ಹಳ್ಳಿಗಳಿಗೆ ಹೋಗಿ ನಿಯಮಾನುಸಾರ ತರಗತಿಗಳು ನಡೆಯುವಂತೆ ಮಾಡ್ತೀವಿ ಅಂತ ನೀವೇನಾದ್ರೂ ಹೇಳ್ತಿದ್ರೆ ನನಗೆ ತುಂಬಾ ಖುಷಿಯಾಗ್ತಿತ್ತು. ಅದ್ರಲ್ಲಿ ಒಂದು ಮೋಜು ಇರ್ತಿತ್ತು. ಆಂತರಿಕ ಶಿಕ್ಷಣಕ್ಕಾಗಿ ನಮ್ಮ ಹತ್ರ ಏನೂ ಇಲ್ಲ. ಜೀವನ ಶಿಕ್ಷಣಕ್ಕೆ ನಮ್ಮ ಪಾಠ್ಯಕ್ರಮದಲ್ಲಿ ಎಲ್ಲೂ ಜಾಗವೇ ಇಲ್ಲ. ನೀವು ಅದರ ವ್ಯವಸ್ಥೆ ಮಾಡಿ ಅಲ್ವಾ? ಈ ವಿಷಯ ತುಂಬಾ ಅಪಾಯಕಾರಿ ಅಂತ ಅನ್ಸೋದು ಯಾವಾಗ ಗೊತ್ತಾ? ಮೂಲವಾದ ಕೇಂದ್ರೀಯ ಸಂಗತಿ ಇರಬೇಕಾದ ಜಾಗದಲ್ಲಿ ಒಂದು ಸಂಕೇತ ಬಂದು ಕೂತಾಗ. ಹೇಗಂದ್ರೆ ಗೌರವ ಕೊಡೋ ಜಾಗದಲ್ಲಿ ನಮಸ್ಕಾರ ಮಾಡಿದಂತೆ. ಗೌರವ ಇರಲಿ ಅಥವಾ ಇಲ್ಲದೇ ಇರಲಿ, ಮೇಲ್ನೋಟಕ್ಕೆ ನಮಸ್ಕಾರ ನಡೀತಾನೇ ಇರುತ್ತೆ.
ಹೀಗೆ ಮಾಡ್ತಿರ್ತಾರೆ. ಜನ ಕಾಲು ಮುಟ್ಟಿ ನಮಸ್ಕಾರ ಮಾಡುವಾಗ ಎಲ್ಲಿ ತುಂಬಾ ಬಗ್ಗಿದರೆ ತೊಂದರೆ ಆಗುತ್ತೆ ಅನ್ನೋ ಥರ ಮುಂದಿನವರ ಮೊಣಕಾಲು ಮುಟ್ಟಿ ನಮಸ್ಕಾರ ಮಾಡ್ತಿರ್ತಾರೆ, ಅಡ್ಡ ಬಿದ್ದೆ ಅಂತ. ಪೊಳ್ಳು ಸಿಂಬಲಿಸಮ್ ಅಂದ್ರೆ ಇದೆ. ಅದರಲ್ಲಿ ಯಾವುದೇ ಪ್ರಾಣನೇ ಇರೋದಿಲ್ಲ. ನಮಗೆ ಬೇಕಾಗಿರೋದು ಇಂಥ ಭಾರತವ ಅಥವಾ ನಮಗೊಂದು ಶಕ್ತಿಶಾಲಿ, ಸುಂದರ, ಗಹನ, ಆಧ್ಯಾತ್ಮಿಕ ಹಾಗೂ ಒಂದು ಜೀವಂತ ಭಾರತ ಬೇಕಾ? ಹೇಳಿ. ಆಗ ಸಂಕೇತಗಳನ್ನು ನೋಡಿದಾಗಲೆಲ್ಲ ಇವುಗಳ ಹಿಂದೆ ಎಷ್ಟು ಜೀವಂತಿಕೆ ಇದೆ ಅಂತ ಪ್ರಶ್ನೆ ಮಾಡೋದನ್ನ ಕಲಿಯಬೇಕು. ಪ್ರಾಣ ಎಲ್ಲಿದೆ ಅಂತ ಪ್ರಶ್ನಿಸಿ. ಪ್ರಾಣ ಇದ್ದರೆ ಆಗ ಪ್ರತೀಕ ತುಂಬಾ ಒಳ್ಳೆಯದು. ಆದರೆ ಆ ಪ್ರತೀಕವೇ ಪ್ರಾಣದ ವಿಕಲ್ಪ ಅಂತ ಆಗಿಬಿಟ್ಟರೆ ಅದು ತುಂಬಾ ಅಪಾಯಕಾರಿ. ಪ್ರತೀಕ ಅನ್ನೋದು ಸುಂದರವಾಗಿರುವಂಥದ್ದೇ, ಅದರಿಂದ ಶೋಭೆ ಬರುತ್ತೆ. ಆದರೆ ಇಷ್ಟ ಏನಂದ್ರೆ ಅದರ ಹಿಂದೆ ಸತ್ಯ ಇರಬೇಕು, ಅರ್ಥವಿರಬೇಕು, ಪ್ರಾಣವಿರಬೇಕು. ಆದ್ದರಿಂದ ಪ್ರಶ್ನೆ ಮಾಡೋದನ್ನ ಕಲಿಯಿರಿ.